ಖುಷಿಯಾಗುವಂಥ ವಿಚಾರಗಳು. ಅದರಲ್ಲೂ ಎಲ್ಲ ಕಾರ್ಮಿಕರು ಒಂದು ಒಕ್ಕೂಟಿಗೆ ಒಟ್ಟಿಗೆ ಸೇರಿ ಒಂದು ನಿಜವಾಗ್ಲೂ ತುಂಬ ಒಳ್ಳೆ ಬೆಳವಣಿಗೆ ಇಂಥ ಟೈಮಲ್ಲಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ತೆ.
ಈಗ ಡೈರೆಕ್ಟರ್ ಗೆದ್ದಿರೋದಕ್ಕೆ ನಮ್ಮ ಮಾಸ್ಟರ್ ಎಲ್ಲರಿಗೂ ಬಿರಿಯಾನಿ ಕೊಡ್ತಾರಂತೆ.
ಜೇಡರ ಬಲೆ ಇದ್ದಂಗೆ, ಯಾಕಂದ್ರೆ ಗಾಳಿ ಯಾವಾಗ ಯಾವ ಕಡೆ ಬೀಸುತ್ತೆ ಗೊತ್ತಾಗಲ್ಲ. ಗಾಳಿ ಯಾವಾಗ ಯಾವ ಕಡೆ ಬೀಸುತ್ತೆ ಅಂತ ಗೊತ್ತಾಗದೇ ಇದ್ರು ನಾವು ಕ್ರಿಯೇಟ್ ಮಾಡಿರೋ ಜೇಡಗಳ ಬಲೆಗೆ ನಾವೆಂತ ಸ್ಪೈಡರ್ ಅಂತ ನೀವೇ ನೋಡಿದೀರಾ. ಹೆಚ್ಚಿಗೆ ಮಾತಾಡಲ್ಲ, ನೆಕ್ಸ್ಟ್ ಮ್ಯಾಚು ಅದ್ರ ನೆಕ್ಸ್ಟ್ ಮ್ಯಾಚ್ ಮಾತಾಡ್ತೀವಿ.
ತುಂಬ ಇದೆಲ್ಲ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ ಸರ್. ಯಾಕಂತಂದರೆ ನಾವು ಬೇರೆ ಬೇರೆ ಹಿಂದಿ ಇಂಡಸ್ಟ್ರಿಯವರಾಗಿರ್ಬೋದು, ತಮಿಳ್ ಇಂಡಸ್ಟ್ರಿ ಆಗಿರ್ಬೋದು, ತೆಲುಗು, ಯಾರು ಪ್ರತಿಯೊಬ್ಬರೂ ಕ್ರಿಕೆಟ್ಸ್ಗಳನ್ನ ಆಡ್ತಾರೆ. ಅದರಲ್ಲಿ ನಮ್ಮ ಒಂದು ಏನು ನಮ್ಮ ಸಿನಿಮಾದ ಕಾರ್ಮಿಕರುಗಳು ಆಡ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ ಸರ್. ಯಾಕಂದರೆ ಎಲ್ಲರೂ ಶೂಟಿಂಗಲ್ಲಿ ಬ್ಯುಸಿ ಇರ್ತಾರೆ. ಒಗ್ಗಟ್ಟಿನಿಂದ ಇದನ್ನು cricket ಆಡೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲ ಒಂದು ಬಾಂಧವ್ಯ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಸೊ ತುಂಬ ಒಂದು ಒಳ್ಳೆ ವಾತಾವರಣ ಅಂತ ಅನಿಸ್ತದೆ ಸರ್.
ಆ, ನಮ್ಮ ಬಾಬು ಧರ್ಮೇಂದ್ರ ಸರ್ ಆಗಿರ್ಬೋದು, ದಿನೇಶ್ ಸರ್ ಆಗಿರ್ಬೋದು, ಸೊ ಇವರ ಅಧ್ಯಕ್ಷತೆಯಲ್ಲಿ ಟೂರ್ನಮೆಂಟ್ ನಡೀತಾ ಇದೆ.
ಹೌದು, ಎಸ್ ಎಸ್,
ಸೊ ಅದ್ರ ಬಗ್ಗೆ, ಯಾಕಂದ್ರೆ ನಿಮಗೂ ಅವರ ಸಿನಿಮಾದಲ್ಲಿ ನೀವು ಆ್ಯಕ್ಟ್ ಮಾಡಿದ್ದೀರಾ
ಹೌದು ಹೌದು. ಮತ್ತೆ ನಮ್ಮ ದಿನೇಶ್ ಅವರು ಇಲ್ಲೇ ಇದ್ದಾರೆ, ನಮ್ಮ ಡೈರೆಕ್ಟ್ರು. ದಯವಿಟ್ಟು ದಿನೇಶ್ ಅವರು ಬರಬೇಕು. ಯಾಕಂತಂದರೆ ಇವರ ಒಂದು ಮಧ್ಯಸ್ಥಿಕೆಯಿಂದ ಇವತ್ತು cricket ನಡೀತಾ ಇದೆ. ಈಗ ಮೇಕಪ್ ಆಗಿರ್ಬೋದು, ನಮ್ಮ ಸ್ಟಂಟ್ ಯೂನಿಯನ್ ಆಗಿರ್ಬೋದು, ಒಂದು ಪ್ರೊಡಕ್ಷನ್ ಅವರು, ಎಲ್ಲ ಕಾರ್ಮಿಕರು ಇವತ್ತು ಸೇರಿ cricket ಆಡ್ತಿದ್ದಾರೆ. ಅದಕ್ಕೆ ಕಾರಣಕರ್ತರು ನಮ್ಮ ಮೇಕಪ್ ಅಧ್ಯಕ್ಷರಾಗಿರ್ಬೋದು, ನಮ್ಮ ದಿನೇಶು ಕೂಡ ಆಗಿರ್ಬೋದು, ಪ್ರತಿಯೊಬ್ಬರು. ಸೊ ತುಂಬ ಖುಷಿ ಆಗ್ತಾ ಇದೆ. ಸೊ ಇದು ಒಂದು ಏನಂದರೆ ಒಂದು ಖುಷಿಯಾದ ವಿಚಾರ, ಎಲ್ಲ ಕಾರ್ಮಿಕರು ಸೇರಿ ಆಡೋದಿದೆಯಲ್ಲ, ಅದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಒಂದು ಸಿನಿಮಾ ಉದಾಹರಣೆ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದರ ನಿರ್ದೇಶಕರು ದಿನೇಶು ನನಗಿನ್ನ ಹೆಚ್ಚಾಗಿ ಅವರು ಮಾತಾಡ್ತಾರೆ. ಸೊ ಅವರು ಒಂದೆರಡು ಮಾತಾಡಲಿ ಸರ್.
ಅವರು ಮಾತಾಡಬೇಕಾದ್ರೆ ಹೆಗಲ ಮೇಲೆ ಕೈ ಹಾಕೊಂಡು ಪಕ್ಕದಲ್ಲಿ ನಿಲ್ಸ್ಕೊಂಡ್ರಲ್ಲ ನಿಲ್ಸ್ಕೊಂಡ್ರಲ್ಲ ಅದೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ನಾವು ಆತ್ಮೀಯರು ಅಂತ.
ಆತ್ಮೀಯರು ಸರ್, ಒಂದು ಹೆಚ್ಚು ಕಮ್ಮಿ ಮೂವತ್ತು ಮೂವತ್ತೈದು ವರ್ಷ ಅಣ್ಣವ್ರ ಮನೇಲಿ ಮಾತಾಡಿ.
ಸರ್.
ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷದಿಂದ
ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದೀರಾ ನೀವು, ದಿನೇಶ್ ಸರ್ ನಮಗೆ ಅವಾಗಿಂದಾನೇ ಹೇಳ್ತಾ ಇದ್ರು, ಅವರು ಸಿನಿಮಾ ನಿರ್ದೇಶನ ಮಾಡಿದ್ರೆ ನಮಗೊಂದು ಪಾತ್ರ ಕೊಡಲೇಬೇಕು ಅಂತ appu ಸರ್ಗೂ ಹೇಳ್ತಾ ಬರ್ತಿದ್ರು.
ಹೌದು, ಎಸ್ ಎಸ್, ಹೌದು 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 ಹೌದು, ಎಸ್ ಎಸ್,
ಅದನ್ನ ನಿಜ ಮಾಡಿದ್ದಾರೆ ಅಂತ. ಆ, ದಯವಿಟ್ಟು ಸರ್ ಈ ಸಂದರ್ಭದಲ್ಲಿ ಅದನ್ನ ಜ್ಞಾಪಿಸೋದಕ್ಕೆ ಇಷ್ಟಪಡ್ತೀನಿ.
ಒಂದು ಸಿನಿಮಾ ಯಾವುದೋ ಒಂದು ಮಾಡ್ತಾಯಿದ್ವಿ ಕಂಟ್ರಿ ಸ್ಟುಡಿಯೋದಲ್ಲಿ. ನಾನಲ್ಲಿ ಆಚೆ ಕಡೆ ನಿಂತ್ಕೊಂಡಾಗ ಅವಾಗ ಅವಾಗ ಆಲ್ರೆಡಿ ಅಣ್ಣವ್ರು ಇರಲಿಲ್ಲ, ಸಮಾಧಿ ಹತ್ರ appu ಸರ್ ಬಂದು ಬಂದು ಹೋಗ್ತಾಯಿದ್ರು. ಯಾವ ಸಿನಿಮಾ ಅಂದರೆ ಒಂದು ಸಿನಿಮಾ ಹೆಸರು ಹೇಳಿದೆ, ಯಾರ್ಯಾರು ಇದ್ದೀರಾ ಅಂತಂದರೆ ವೆಂಕಟೇಶ್ ಫೈಟು, appuvenkatesh ಅಂದರು ಅವರು. ಅಂದರೆ ಅವ್ರ ಹೆಸರು ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಟ್ರೈನರ್, ಜಿಮ್ ಟ್ರೈನರ್ ಇವರು, ಹಂಗಾಗಿ ಅವ್ರಿಗೆ appuvenkatesh ಅಂತ ಒಂದು ನಾಮಕರಣ ಆಗಿದೆ.
ಹೌದು ಹೌದು ಹೌದು, ಎಸ್ ಎಸ್,
ಸೊ ಇದು ನಾವು ಅವರು ಅಣ್ಣವ್ರ ಮನೆ, ಅದು ನಮಗೆ ಅದೊಂದು ವಿಶ್ವವಿದ್ಯಾಲಯ ಅಂತಲೂ ಹೇಳ್ಬೋದು, ಎಜುಕೇಷನ್ ಸೊಸೈಟಿ ಅಂತ ಹೇಳ್ಬೋದು, ನಮಗೆಲ್ಲ ನಮಗೊಂದು ಅನ್ನ ಹಾಕಿರೋ ಜಾಗ ಅಂತ ಹೇಳ್ಬೋದು.
ಹೌದು.
ನಾವು ಬೆಳಗ್ಗೆ ಬಂದ ತಕ್ಷಣ ನಮ್ಮದು ನಮ್ಮದೇನು ಸಿನಿಮಾ ಬಗ್ಗೆನೇ, ನಾವೊಂದು ಪಿಕ್ಚರ್ ಯಾವಾಗ ಮಾಡೋದು, ನಾವೊಂದು ಪಿಕ್ಚರ್ ಯಾವಾಗ ಮಾಡೋದು. ಇವರು ಮ ಹೇಳ್ತಾಯಿದ್ರು ಬರುತ್ತೆ ಕಾಲ ಬರುತ್ತೆ ಅಂತಂದರು. ಒಂದಿನ ಆ ಕಾಲ ಬಂದಿದೆ.
ಬಂತು.
ಉದಾಹರಣೆ ಅಂತ ಸಿನಿಮಾಕ್ಕೆ ನಾಯಕ ನಟರಾಗಿ ನಟಿಸಿದ್ದಾರೆ. ಅವ್ರ ಮಗನೂ ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ, ಅರ್ಜುನ್ ಹೆಗ್ಡೆ ಅಂತ. ತುಂಬ ಅದ್ಭುತವಾದ ಒಂದು ಸಿನಿಮಾ ಉದಾಹರಣೆ. ಇದು ರಿಲೀಸ್ ಡೇಟು ಕೂಡ ನಿಮ್ಮಲ್ಲಿ ಅನೌನ್ಸ್ ಮಾಡ್ತೀವಿ. ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಕೆ ಎಮ್ ಎಚ್ ಕಪ್ಪಿಗೆ ನಮ್ಮ appuvenkatesh ಅವರು ಬಂದಿದ್ದು ತುಂಬ ಸಂತೋಷ. ಅವರಿಗೆ ನಾನು ಒಂದು ತುಂಬ ಹೃದಯದ ಕೃತಜ್ಞತೆ ಹೇಳ್ತೀನಿ. ಈಗ ಮ್ಯಾನ್ ಆಫ್ the match ಕೂಡ ಅವರು ಇನ್ವೈಟ್ ಮಾಡಿದ್ವಿ, ಬಂದರು, ಮ್ಯಾನ್ ಆಫ್ the match ಕೊಟ್ಟಿದ್ದಾರೆ. ಕೆ ಎಮ್ ಎಚ್ ಪಂದ್ಯಾವಳಿ ನೋಡ್ತಾ ತುಂಬ ಸಂತೋಷ ಪಡ್ತಿದ್ದಾರೆ.
ಸರ್, ಇನ್ನೊಂದು ವಿಚಾರ ದಿನೇಶ್ ಬಗ್ಗೆ ಹೇಳಬೇಕು ಅಂತಂದರೆ, ನನಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷದ ಹದಿನೈದು ಇಪ್ಪತ್ತು ವರ್ಷದ ಹಿಂದೆಯೇ ದಿನೇಶ್ಗೆ ಒಂದು ಆಸೆ ಏನು ಅಂದರೆ ಒಂದು ಡೈರೆಕ್ಷನ್ ಮಾಡಬೇಕು ಅನ್ನೋದು. ಅದು ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ನಾನು ಎಲ್ಲೋದ್ರೂ ನನಗೆ ಅಪ್ಪುಗೆ ಮೇಕಪ್ ಆದಮೇಲೆ ನಾವು ದಿನೇಶು ಸ್ಪಾಟಲ್ಲಿ ಜೊತೆ ಕೂತ್ಕೊಂಡು ಒಂದು ಮೋರಿ ಹತ್ರ ಎಲ್ಲೋ ಒಂದು ಕಡೆ ಒಂದು ಕಟ್ಟೆ ಹತ್ರ ಎಲ್ಲೋ ಒಂದು ಸ್ಪಾಟಲ್ಲಿ ಕೂತ್ಕೊಂಡಾಗ ನನಗೆ ಹೇಳೋರು ಕತೆ ಹಿಂಗೆ ಹಿಂಗೆ ಮಾಡಿದ್ದೀನಿ ಅಂತ. ಅದರಲ್ಲೂ ಇನ್ನೂ ಇದು ಉದಾಹರಣೆಗಿನ್ನ ಇನ್ನೂ ಅದ್ಭುತವಾಗಿ ಒಂದು ಮಾಡಿದ್ದಾರೆ, ಮೋಟ್ರ್ ಬೈಕುದು ಒಂದು ಸಬ್ಜೆಕ್ಟ್, ಅದನ್ನು ನಾವು ಕೂತ್ಕೊಂಡು ಕೇಳಿದ್ವಿ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಅಪ್ಪುಗೂ ಹೇಳೋರು ಅವರು, ಅಪ್ಪುಗೆ ಹೇಳೋರು ಅವರು ಎಲ್ಲ ಮಾಡಿ ಒಳ್ಳೇದಾಗಲಿ ಅನ್ನೋ ಪ್ರತಿಯೊಂದು ಪೇಪರ್ ವರ್ಕ್ಸ್ ಹೆಂಗೆ ಮಾಡಿದರು ಅಂತಂದರೆ ನಮ್ಗೆ ಖುಷಿಯಾಗೋಯ್ತು. ನನಗೆ ದಿನೇಶ್ ಯಾವ ಡೈರೆಕ್ಟರ್ ಹತ್ರ ಕೆಲಸ ಮಾಡಿದ್ರಪ್ಪ ಅನ್ನೋದು, ಡೈರೆಕ್ಟರ್ ಹತ್ರ ಕೆಲಸ ಮಾಡಿದ್ರು ಆ ಮಟ್ಟಕ್ಕೆ ಕೆಲಸ ಮಾಡಲ್ಲ, ಅಷ್ಟು ಪೇಪರ್ ವರ್ಕ್ ಇದೆಯಲ್ಲ ಪ್ರೀ ಪ್ರೊಡಕ್ಷನು ಅದ್ಭುತವಾಗಿ ಮಾಡಿದರು. ಆ ಶೂ ಸಿನಿಮಾನೂ ಅಷ್ಟೇ ತುಂಬ ಒಬ್ಬರೇ ಒಬ್ಬರೇ ಹ್ಯಾಂಡಲ್ ಮಾಡಿ ಎಷ್ಟು ಚೆನ್ನಾಗಿ ಅವರು ಎಲ್ಲ ಪ್ರೊಡಕ್ಷನ್ ಮಾಡಿದ್ರು ಅಂತಂದರೆ ತುಂಬ ಖುಷಿ ಆಯಿತು ನಮಗೆ. ನಾನು ಅದೇ ಯಾಕಂದರೆ ನೆಕ್ಸ್ಟು ಇದಾದಮೇಲೆ ಇನ್ನೊಂದು ಪಿಕ್ಚರ್ ಮಾಡಿಸ್ಬೇಕು, ಯಾರೇ ಆಗಲಿ ಒಬ್ಬರು ಪ್ರೊಡ್ಯೂಸರ್ ಹಿಡಿದು ದಿನೇಶ್ಗೆ ಕೊಟ್ಟು ಒಂದು ಒಳ್ಳೆ ಆ್ಯಕ್ಷನ್ ಮೂವಿ ಮಾಡಬೇಕು ನನ್ನ ಆಸೆ ಇದೆ. ಅದು ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದೀನಿ, ಇವತ್ತು ನಾನು ಎಲ್ಲೂ ಹೇಳಿಲ್ಲ, ಹಂಡ್ರೆಡ್ ಪರ್ಸೆಂಟು ದಿನೇಶ್ ಕೈಲಿ ನಾನು ಮಾಡಿಸೇ ಮಾಡಿಸ್ತೀನಿ.
ತುಂಬ ಸಂತೋಷ ಮಾಸ್ಟ್ರೆ. ನಾನೇನು ಹೇಳಿದೆ ಅಂದರೆ, ನಮ್ಮ ಸಿನಿಮಾ ಬಗ್ಗೆ ಇರ್ಬೋದು, ಯಾವುದೇ ಸಿನಿಮಾ ಬಗ್ಗೆ ಇರ್ಬೋದು, ಒಂದು ದೊಡ್ಡ ಸ್ಟಾರ್ ನಟರು ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣವೇ ಇವತ್ತಿನ ಸಿನಿ ರಸಿಕರು ಒಪ್ಕೊಳ್ಳಲ್ಲ. ಸಿನಿಮಾ ಆಡಿಯನ್ಸನ್ನು ಸಿನಿಮಾನೇ ಕರೆಸುತ್ತೆ, ಯಾವ ನಟರು ಹೇಳಿ ಕರೆಸೋಂಥ ಕಾಲನೂ ಇಲ್ಲ, ಅವಶ್ಯಕತೆನೂ ಇಲ್ಲ ಅಂತ ನನ್ನ ಅಭಿಪ್ರಾಯ ಇದೆ. ಇದಂತೂ ಟ್ರೂ. ಜನರಿಂದ ಜನಕ್ಕೆ, ಜನ ಯಾವತ್ತೂ ಸುಳ್ಳು ಹೇಳಲ್ಲ. ಒಬ್ಬ ಒಬ್ಬನ ಒಬ್ಬ ನಿರ್ದೇಶಕ ನಿರ್ಮಾಪಕನ ಮೇಲೆ ಯಾವುದೇ ಅವರಿಗೆ ದ್ವೇಷ ಇರೋದಿಲ್ಲ. ಸಿನಿಮಾ ಚೆನ್ನಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಫ್ರೆಂಡಿಗೆ ಹತ್ತು ಜನ ಕೇಳಿ ಮಗ ಆ ಪಿಕ್ಚರ್ ನೋಡು, ಅವರು ಅವ್ರು ಆಟೋಮೆಟಿಕ್ ಅದನ್ನು ಸಿನಿಮಾ ಗೆಲ್ಲಿಸ್ತಾರೆ.
ಸರ್, ನಿಜವಾಗ್ಲೂ ನೀವು ಹೇಳಿದ ಮಾತು ಖಂಡಿತವಾಗ್ಲೂ ಸತ್ಯ. ಇಬ್ರಿಗೂ appuvenkatesh, appudinesh ಇಬ್ರು ಜೊತೆ ಸೇರಿದ್ದೀರಾ, ಅಪ್ಪುಗೆ ಆಗ್ಬಿಡ್ಲಿ ಸರ್.
ಅಪ್ಪುಗೆ
ಓಕೆ, ಅಪ್ಪುಗೆ ನೋಡೋದಕ್ಕೆ ನಮಗೂ ಖುಷಿ. ಇನ್ನೊಂದು ಏನಂದ್ರೆ ನಿಮ್ಮಿಬ್ರು ಸ್ನೇಹ ಮತ್ತೆ ನಿಮ್ಮಿಬ್ರು ಸಿನಿಮಾ ಪ್ರೀತಿ, ಸಿನಿಮಾ ಮೇಲೆ ಇದೆಯಲ್ಲ ಆ ಪ್ರೀತಿ ನಿಮ್ಮಿಬ್ಬರಿಗೆ ಇರೋದು ನೋಡಿ ತುಂಬಾ ಖುಷಿ ಆಯ್ತು ನಮಗೆ. ಇನ್ನೊಂದೇನಂದ್ರೆ ಸರ್, ಕೊನೆಯ ಪ್ರಶ್ನೆ ನಿಮಗೆ, ಈ ಟೂರ್ನಮೆಂಟ್ ನಡೀತಾ ಇದೆ, ನೀವು ಭಾಗವಹಿಸ್ಬೋದಾಗಿತ್ತಲ್ಲ ಸರ್?
ಅಲ್ಲ, ಇದು ಏನಂದ್ರೆ
ಆಸ್ ಎ ಹೀರೋ ಆಗಿದ್ದಿತ್ತು ತಲೆಗೆ.
ನಾವು ಕಾರ್ಮಿಕರು ಒಂದು ಮರ್ತೇ ಬಿಟ್ಟಿದ್ದಾರೆ.
ಮರ್ತೇ ಬಿಟ್ಟು ನನಗೆ ನಿಜವಾಗ್ಲೂ ಇಲ್ಲ.
ಫೈಟ್ ಮಾಸ್ಟರ್ ಅಂತ ಮರ್ತೇ ಬಿಟ್ಟವ್ರೆ.
ಅವರು ಫೈಟ್ ಮಾಸ್ಟರ್ ಅಂದರೆ ನನ್ನ ತಲೆಯಲ್ಲಿ ಇರಲಿಲ್ಲ. ಇದ್ದಿದ್ರೆ ಅದೇನೋ ಬಂದಿದ್ರೆ ನಾನು ಈ ಟೀಮಲ್ಲಿ ಆಡಿಸ್ತಾ ಇದ್ದೆ, ಉದಾಹರಣೆ ಟೀಮಲ್ಲಿ ಆಡಿಸ್ತಾ ಇದ್ದೆ. ನೆಕ್ಸ್ಟ್ ಖಂಡಿತ ಆಡಿಸೋಣ.
ನೆಕ್ಸ್ಟ್ ನೀವು ಟೂರ್ನಮೆಂಟ್ ಅಲ್ಲಿ ಆಡಿದ್ರೆ ನೀವು ಇವಾಗ ಆರ್ಟಿಸ್ಟ್ ಆಗಿ ಆಡ್ತೀರಾ, ಆರ್ಟಿಸ್ಟ್ ಟೀಮ್ ಅಲ್ಲಿ, ಅಥವಾ ಡೈರೆಕ್ಷನ್ ಟೀಮ್ ಅಲ್ಲಿ ಆಡ್ತೀರಾ, ಅಥವಾ ಫೈಟ್ ಟೀಮ್ ಅಲ್ಲಿ ಆಡ್ತೀರಾ, ಅಥವಾ ಕಲಾ ಯಾವ್ದು ಆಡ್ತೀರಾ?
ಹಾ, ಇಲ್ಲ, ನಾನು ಟೆಕ್ನಿಷಿಯನ್ ಅಂತ ನಾನು ಆಡ್ತೀನಿ ಸರ್. ಯಾಕಂದ್ರೆ ಕಲಾವಿದ ಆಮೇಲೆ ಏನ್ ದಿನೇಶ್, ನಾನು ಟೆಕ್ನಿಷಿಯನ್ ಅಂತ ನಾನು ಕಾರ್ಮಿಕರ ಜೊತೆ ನಮ್ಮ ಅವರು ಎಲ್ಲರ ಜೊತೆ ನಾನು ಆಡ್ತೀನಿ ಸರ್. ಅದಾದ್ಮೇಲೆ ಹೀರೋ ಸರ್ ನಾನು.
ಆ್ಯಕ್ಚುಲಿ ನನಗೆ ಅದು ಜ್ಞಾಪನೆ ಬರಲಿಲ್ಲ. ಮಾಸ್ಟ್ರು ನನ್ನ ಟೀಮಲ್ಲಿ ಆಡಿಸ್ಬೋದು, ನಾನು ನಿಜವಾಗ್ಲೂ ತಲೆಗೆ ನನ್ನ ನನ್ನ ಸಿನಿಮಾ ಹೀರೋ, ಹಂಗಾಗಿ ನನಗೆ ತಲೆಗೆ ಅಲ್ಲಿ ತನಕ ಹೋಗಲಿಲ್ಲ. ಮುಂದೆ ಖಂಡಿತ ಆಡಿಸೋಣ.
ಹೌದು.
ಖಂಡಿತ.